ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಅದಂಗೆರೆ ಗ್ರಾಮದಲ್ಲಿ ದೇವಿರಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಅರ್ಥಪೂರ್ಣವಾಗಿ ವೈಭವದಿಂದ ನೆರವೇರಿತು. ಇದೇ 8ರ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಉತ್ಸವ ಮೂರ್ತಿ ದೇವಿರಮ್ಮ ಹೂವಿನೊಂದಿಗೆ ಅಲಂಕರಿಸಿ ಬೆಳ್ಳಿ ರಥದಲ್ಲಿ ಕೂರಿಸಿ ಹೂವು, ಹೊಂಬಾಳೆ, ವೀರಗಾಸೆ, ಡೊಳ್ಳು ಕುಣಿತ, ಪಟದ ಕುಣಿತದೊಂದಿಗೆ ಗಂಗಾ ಸ್ನಾನ ನೆರವೇರಿಸಿ ದೇವಸ್ಥಾನಕ್ಕೆ ಕರೆತಂದು ಮಂಗಳಾರತಿಯೊಂದಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಭಾನುವಾರ ದೇವಸ್ಥಾನದ ಮುಂಭಾಗದಲ್ಲಿ ಮೈಸೂರಿನ ಹೆಸರಾಂತ ವೇದ ವಿದ್ವಾಂಸ ನಟರಾಜ ಭಟ್ ರವರ ನೇತೃತ್ವದಲ್ಲಿ ಗಣಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಮೃತ್ಯುಂಜಯ ಹೋಮ ಮತ್ತು ಶಾಂತಿ ಹೋಮದೊಂದಿಗೆ ದುರ್ಗಾ ಸ್ವರೂಪಿ ದೇವಿರಮ್ಮನಿಗೆ ಪೂರ್ಣಾಹುತಿ ಸಲ್ಲಿಸಲಾಯಿತು. ನಂತರ ಪೂರ್ಣಕುಂಭ ಕಳಸದಲ್ಲಿ ಆವಾಹನೆಯಾಗಿದ್ದ ಜಲದಲ್ಲಿ ದೇವಿರಮ್ಮನಿಗೆ ಅಭಿಷೇಕ ನೆರವೇರಿಸಿ ವಿವಿಧ ಹೂಗಳಿಂದ ಅಲಂಕರಿಸಿ ಮಹಾಮಂಗಳಾರತಿಯೊಂದಿಗೆ ಜಾತ್ರೆಗೆ ಮಂಗಳ ಹಾಡಲಾಯಿತು. ನಂತರ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಜಾತ್ರಾ ಮಹೋತ್ಸವದ ನೇತೃತ್ವವನ್ನು ದೇವಿರಮ್ಮ ದೇವಿಯ ಭಕ್ತಾದಿಗಳಿಂದ ಏರ್ಪಡಿಸಲಾಗಿತ್ತು.
ಓಂ ಸದ್ಯೋಜಾತಕಲಾಯೈ ಸ್ವಾಹಾ, ವಾಮದೇವಕಲಾಯೈ ಸ್ವಾಹಾ, ಅಘೋರಕಲಾಯೈ ಸ್ವಾಹಾ, ತತ್ಪುರುಷಕಲಾಯೈ.
ಸ್ಥಾಪನೆ, ಪೂಜೆ, ಯಂತ್ರ ಪೂಜೆ, ಆ ನಂತರದಲ್ಲಿ ಈ ದೇವಾಲಯದ ಪ್ರಾಕಾರ ಶುದ್ಧಿ ಮತ್ತು ದೇವಿಯ ಬಿಂಬ ಶುದ್ಧಿಗೋಸ್ಕರವಾಗಿ ಅಘೋರಾಸ್ತ್ರ ಹೋಮ ಮತ್ತು ವಾಸ್ತು ಹೋಮವನ್ನು ರಾತ್ರಿ ಮಾಡಿ ಆಗಿದೆ. ಆನಂತರದಲ್ಲಿ ದಿಗ್ಬಲಿಯನ್ನ 8 ದಿಗ್ಬಲಿ ಬಲಿದಾನವನ್ನು ಮಾಡಿ ಆಗಿದೆ. ಇವತ್ತು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಕಲಶ ಸ್ಥಾಪನೆ ಮಾಡಿರ್ತಕ್ಕಂಥ ಕಲಶಕ್ಕೆ ಪುನಃ ಪೂಜೆಯನ್ನು ಮಾಡಿ ದೇವಿಗೆ ಪರಿವಾರ ದೇವತೆಗಳ ಸಮೇತವಾಗಿರ್ತಕ್ಕಂಥ ದೇವಿಗೆ ಅಭಿಷೇಕ, ಹೋಮ, ಕಲಾವೃದ್ಧಿ ಹೋಮ ಮತ್ತು ಪರಿವಾರ ದೇವತೆಗಳ ಬಿಂಬಶುದ್ಧಿ ಮತ್ತು ಕಲಾವೃದ್ಧಿ ಮತ್ತು ತತ್ವ ಹೋಮಗಳನ್ನೆಲ್ಲ ಮಾಡಿ ಆ ದೇವತೆಯನ್ನ ಪುನಃ ಕಲಶದಲ್ಲಿ ಆವಾಹನೆ ಮಾಡಿರ್ತಕ್ಕಂಥ ದೇವಿಯನ್ನ ಪುನಃ ಅವಳ ಬಿಂಬಕ್ಕೆ ಚೈತನ್ಯವನ್ನು ಸೇರಿಸುವುದನ್ನೇ ಕಲಾವೃದ್ಧಿ ಅಂತ ಹೇಳ್ತಾರೆ.
ಅಲ್ಲೆಲ್ಲ ಮಾಡ್ಬಿಟ್ಟು ಬಂದವ್ರೆ, ಯಾರು ಬಂದಿಲ್ಲ.
ಅಲ್ಲಿ ಊರೊಳಗೆ.